ಪಾಕಿಸ್ತಾನ ದೊಡ್ಡ ಮಟ್ಟದ ಉದ್ವಿಗ್ನತೆ ಕಾಣಿಸ್ಕೊಂಡಿದೆ. ಆ ಉದ್ವಿಗ್ನತೆ ಇನ್ನೂ ಹೆಚ್ಚಾಗುವ, ಆಂತರಿಕ ದಂಗೆ ಆಗುವ ಸಾಧ್ಯತೆಗಳು ಕಂಡುಬರ್ತಿವೆ. ಇದಕ್ಕೆ ಕಾರಣ ಆಗಿರೋದು ಪಾಕಿಸ್ತಾನದ ಮಾಜಿ ಪ್ರಧಾನಿ ಜೈಲಿನಲ್ಲಿದ್ದ ಇಮ್ರಾನ್ ಖಾನ್ ಅವರ ಹತ್ಯೆ ಆಗಿದೆ, ಅವರು ಮೃತಪಟ್ಟಿದ್ದಾರೆ ಅನ್ನೋ ಒಂದು ಸುದ್ದಿ. ಈ ಸುದ್ದಿ ಹೊರಗಡೆ ಬರ್ತಾ ಇದ್ದಂತೆ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಮಟ್ಟದಲ್ಲಿ ವೈರಲ್ ಆಯ್ತು. ಆ ಜೈಲಿನ ಬಳಿಯಲ್ಲಿ, ರಾವಲ್ಪಿಂಡಿಯಲ್ಲಿ ಅವರನ್ನ ಇಟ್ಟಿರುವಂತಹ ಜೈಲಿನ ಬಳಿಯಲ್ಲಿ ಅವರ ಬೆಂಬಲಿಗರು, ಪಿಟಿಐ ಪಕ್ಷದ ಆ ಬೆಂಬಲಿಗರು ಮತ್ತು ಕಾರ್ಯಕರ್ತರು ಸೇರಿ ಗಲಾಟೆಯನ್ನ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇಮ್ರಾನ್ ಖಾನ್ ಅವರ ಸಹೋದರರು ಜೈಲಿನ ಬಳಿ ಬಂದು ಅಲ್ಲೂ ಕೂಡ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಹಿಂದೆ ಅವರನ್ನ ಭೇಟಿಯಾಗೋದಕ್ಕೆ ಬಂದ ಸಂದರ್ಭದಲ್ಲಿ ಜೈಲಿನ ಅಧಿಕಾರಿಗಳು ಅವರನ್ನ ಥಳಿಸಿದ್ದಾರೆ, ನಮ್ಮನ್ನು ಥಳಿಸಿದ್ದಾರೆ, ಲೈಟ್ ಅನ್ನು ಆಫ್ ಮಾಡಿ ಅಂತ ಆರೋಪವನ್ನ ಮಾಡ್ತಿದ್ದಾರೆ. ಹಾಗಾಗಿ ಈ ಬೆಳವಣಿಗೆಗಳು ಪಾಕಿಸ್ತಾನದಲ್ಲಿ ನಡೀತಾ ಇದೆ. ಬಹಳ ದೊಡ್ಡವಾದಂತ ಪ್ರಶ್ನೆ ಇದೆ ಪಾಕಿಸ್ತಾನ ಸರ್ಕಾರ ಮತ್ತು ಸೇನೆಯ ಮುಂದೆ. ಈಗ ಬರ್ತಿರುವಂತ ಸುದ್ದಿ, ವದಂತಿಯ ರೂಪದಲ್ಲಿ ಬರ್ತಿರುವಂತ ಸುದ್ದಿಗೆ ಯಾವುದೇ ರೀತಿಯ ಸ್ಪಷ್ಟನೆಯನ್ನ ಕೊಡೋ ಕೆಲಸವನ್ನು ಇಲ್ಲಿ ತನಕ ಪಾಕಿಸ್ತಾನದ ಸೇನೆಯಾಗ್ಲಿ ಸರ್ಕಾರವಾಗ್ಲಿ ಮಾಡಿಲ್ಲ. ಅದು ಇನ್ನಷ್ಟು ಸಂಶಯಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಅನೇಕ ಆರೋಪಗಳನ್ನ ಅವರ ಮೇಲೆ ಹೊರಿಸಲಾಯಿತು. ಮಾಜಿ ಕ್ರಿಕೆಟಿಗರು ವಿಶ್ವಕಪ್ ಅನ್ನ ತಂದುಕೊಟ್ಟು ಇಡೀ ಪಾಕಿಸ್ತಾನಿಗರ ಹೃದಯದಲ್ಲಿ ನೆಲೆಸಿದ್ದ ಇಮ್ರಾನ್ ಖಾನ್ ಅವರು ಅನಂತರ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪಿಟಿಐ ಪಕ್ಷವನ್ನ ಸ್ಥಾಪನೆ ಮಾಡಿದ್ರು. ಪಿಟಿಐ ಪಕ್ಷ ಮೊದಲಿಗೇನು ಹೆಚ್ಚು ಬೆಂಬಲವನ್ನ, ಜನ ಬೆಂಬಲ ಪಡೀಲಿಲ್ಲ. ಆದ್ರೆ ನಂತರದಲ್ಲಿ ಅಂದ್ರೆ ಪಾಕಿಸ್ತಾನವನ್ನ ಬದಲಾಯಿಸ್ತೀನಿ, ಹೊಸ ಪಾಕಿಸ್ತಾನವನ್ನ ಸೃಷ್ಟಿ ಮಾಡ್ತೀನಿ ಅಂತ ಅವರು ಜನರಿಗೆ, ಯುವಕರಿಗೆ ಕೊಟ್ಟ ಭರವಸೆಯ ಕಾರಣಕ್ಕಾಗಿ ಅವರ ಅಧಿಕಾರಕ್ಕೆ ಬಂದ್ರು, ಅವರು ಪ್ರಧಾನಿ ಆದ್ರು. ಆದ್ರೆ ಅವರ ಆಡಳಿತದ ಸಂದರ್ಭದಲ್ಲಿ ಮತ್ತು ಅವರ ಅಧಿಕಾರಕ್ಕೆ ಬರೋದಕ್ಕೆ ಆ ಪಾಕಿಸ್ತಾನದ ಸೇನೆ ಮೊದಲು ಬಹಳ ಬೆಂಬಲವನ್ನ ಕೊಟ್ಟಿತ್ತು ಅನ್ನೋದು ಗುಟ್ಟೆಗೆ ಏನು ಉಳಿದಿಲ್ಲ. ಅವರ ಬೆಂಬಲದೊಂದಿಗೆ ಪಾಕಿಸ್ತಾನ ಯಾರೇ ಸರ್ಕಾರವನ್ನ ರಚನೆ ಮಾಡ್ಬೇಕು ಅಂತಂದ್ರು ಅಲ್ಲಿ ಪ್ರಮುಖವಾಗಿ ಬೇಕಾಗಿರುವುದು ಸೇನೆಯ ಬೆಂಬಲ. ಆ ಬೆಂಬಲ ಇಮ್ರಾನ್ ಖಾನ್ ಅವರಿಗೆ ಸಿಕ್ತು, ಅವರು ಪ್ರಧಾನಿ ಆದ್ರು. ಆ ನಂತರ ಸೇನೆ ಮತ್ತು ಅವರ ನಡುವೆ ಭಿನ್ನಾಭಿಪ್ರಾಯಗಳು ಒಂದಾದ ನಂತರ ಅಲ್ಲಿ ಹೆಚ್ಚಾಗ್ತಾನೆ ಹೋಯ್ತು ಮತ್ತು ಅವರ ಆಡಳಿತದಲ್ಲಿ ಅನೇಕ ಭ್ರಷ್ಟಾಚಾರ ಆರೋಪಗಳು ಕೂಡ ಕೇಳಿ ಬಂತು. ಸೇನೆಯ ಮುಖ್ಯಸ್ಥರ ಜೊತೆಗೆ ಅವರು ಯಾವಾಗ ಒಂದು ಹಗ್ಗ ಜಗ್ಗಾಟ ಹೋರಾಟಕ್ಕಿಳಿದ್ರು ಆಗಲೇ ಅವರ ಪದಚ್ಯುತಿಗೆ ಮುನ್ನುಡಿ ಬರೆದಿತ್ತು. ಆ ನಂತರದಲ್ಲಿ ಅವರು ಅವಿಶ್ವಾಸ ನಿರ್ಣಯವನ್ನ, ಅಂದ್ರೆ ಅವರ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನ ಮಂಡನೆ ಮಾಡಲಾಯಿತು. ಪಾಕಿಸ್ತಾನದ ರಾಜಕೀಯ ಇತಿಹಾಸದಲ್ಲಿ ಅವಿಶ್ವಾಸ ನಿರ್ಣಯವನ್ನ ಮಂಡಿಸಿ ಪ್ರಧಾನಿಯನ್ನ ಪದಚ್ಯುತಗೊಳಿಸಿದಂತಹ ಮತ್ತು ಪದಚ್ಯುತ ಆದ ಮೊದಲ ಪ್ರಧಾನಿ ಇಮ್ರಾನ್ ಖಾನ್ ಅವರಾಗಿದ್ರು. ಆ ನಂತರ ಅವರನ್ನ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಜೈಲಿಗಟ್ಟಲಾಯ್ತು. ಹಲವಾರು ಆರೋಪಗಳು, ಭ್ರಷ್ಟಾಚಾರದ ಆರೋಪಗಳು ಅವರ ಮೇಲೆ ಬಂತು. ಒಂದ್ ಒಂದು ಆರೋಪ ಬಂತು, ಅದರಲ್ಲಿ ಅವರು ಜೈಲ್ ಸೇರಿದ್ರು. ಮತ್ತೊಂದು ಆರೋಪ ಬಂತು. ಹೀಗೆ ಆರೋಪಗಳು, ಅನೇಕ ಆರೋಪಗಳು, ಅನೇಕ ಪ್ರಕರಣಗಳನ್ನ ಅವರು ಎದುರಿಸಿದ್ದಾರೆ. ಪ್ರತ್ಯೇಕವಾಗಿ ಜೈಲಿನಲ್ಲಿ ಅವರನ್ನ ಇರಿಸಲಾಗಿದೆ ಇಮ್ರಾನ್ ಖಾನ್ ಅವರನ್ನ. ಕಳೆದ ಎರಡ್ ಮೂರು ತಿಂಗಳಿಂದ ಅವರನ್ನ ಭೇಟಿ ಆಗೋದಕ್ಕೆ ಯಾರಿಗೂ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಅವರ ಕುಟುಂಬಸ್ಥರಿಗೂ ಅವಕಾಶ ಮಾಡಿಕೊಟ್ಟಿಲ್ಲ, ಅವರ ಪರವಾದ ವಕೀಲರಿಗೂ ಕೂಡ ಅವರನ್ನ ಭೇಟಿ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಇದು ಬಹಳ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಸಹಜವಾಗಿ ಕುಟುಂಬಸ್ಥರಿಗೆ ಮತ್ತು ವಕೀಲರಿಗೆ ಅವಕಾಶವನ್ನ ಮಾಡ್ಕೊಡ್ಬೇಕಾಗತ್ತೆ. ತಮ್ಮ ಕಕ್ಷಿದಾರರ ಜೊತೆ ವಕೀಲರು ಚರ್ಚೆ ಮಾಡ್ಬೇಕಾಗತ್ತೆ, ಅಥವಾ ತಮ್ಮ ಕುಟುಂಬದವರು ಬೇಕಾದಂದ್ರೆ ನಿಯಮಿತ ಸಮಯದಲ್ಲಿ ಅಲ್ಲಿ ಜೈಲಿನ ಸಮಯ ಇರುತ್ತೆ, ಯಾವ ಸಮಯದಲ್ಲಿ ಭೇಟಿ ಆಗ್ಬೇಕು ಅಂತ, ಆ ಸಮಯದಲ್ಲಿ ಕನಿಷ್ಠ ಕುಟುಂಬಸ್ಥರಿಗೆ ಭೇಟಿಗೆ ಅವಕಾಶವನ್ನ ಮಾಡಿಕೊಡ್ಬೇಕಾಗತ್ತೆ. ಆ ಭೇಟಿಗೂ ಕಳೆದ ಎರಡು ಮೂರು ತಿಂಗಳಿಂದ ಅವಕಾಶವನ್ನ ಮಾಡಿಕೊಡ್ತಿಲ್ಲ. ಹಾಗಾಗಿನೇ ತಮ್ಮ ಸಹೋದರ ಏನಾಗಿದ್ದಾನೆ ಅಂತ ಭಯಭೀತಗೊಂಡಂತ ಸಹೋದರಿಯರು ಭೇಟಿಯಾಗೋದಕ್ಕೆ ಅಂತ ಜೈಲಿಗೆ ಬಂದ ಸಂದರ್ಭದಲ್ಲಿ ಲೈಟ್ ಆಫ್ ಮಾಡಿ ಅವರನ್ನು ಥಳಿಸಿದ್ದಾರೆ. ಅವ್ರಿಗೂ ಭೇಟಿ ಆಗೋದಕ್ಕೆ ಕಳೆದ ಎರಡು ಮೂರು ತಿಂಗಳಿಂದ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಇಮ್ರಾನ್ ಖಾನ್ ಅವರು ಜೈಲಿಗೆ ಹೋದ್ರು ಕೂಡ ಸುಮ್ನೆ ಇರ್ಲಿಲ್ಲ. ಎ ಐ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೆಕ್ನಾಲಜಿನ ಬಳಸ್ಕೊಂಡು ಅವರು ಜನರ ಜೊತೆಗೆ ಇರುವ ಮತ್ತು ಜನರನ್ನ ಹುರಿದುಂಬಿಸುವ ಹೋರಾಟದಲ್ಲಿ ಭಾಗಿಯಾಗುವ ಕೆಲಸಗಳನ್ನ ಜೈಲಿನಲ್ಲಿ ಇದ್ಕೊಂಡೇ ಮಾಡ್ತಾ ಬರ್ತಾ ಇದ್ರು. ಇವೆಲ್ಲವೂ ಅಲ್ಲಿನ ಸರ್ಕಾರ ಮತ್ತು ಸೇನೆಯನ್ನ ಸ್ವಲ್ಪ ವಿಚಲಿತಗೊಳಿಸಿತ್ತು. ಯಾಕೆಂದ್ರೆ ಜೈಲಿಗಟ್ಟಿದ್ರು ಕೂಡ ಈತ ಸುಮ್ಮನಿರ್ಲಿಲ್ವಲ್ಲ ಅಂತ. ಇಂತಹ ಸಂದರ್ಭದಲ್ಲಿ ಈ ತರದ ವದಂತಿ ಬಂದಿರೋದು ಪಿಟಿಐ ಪಕ್ಷದ ಕಾರ್ಯಕರ್ತರಿಗೆ, ನಾಯಕರಿಗೆ ಮತ್ತು ಅವರ ಕುಟುಂಬಸ್ಥರಿಗೆ ಹಾಗೂ ಲಕ್ಷಾಂತರ ಸಂಖ್ಯೆಯಲ್ಲಿರುವ ಅವರ ಅಭಿಮಾನಿಗಳನ್ನ ದಂಗ್ಬಡಿಸಿದೆ. ಹಾಗಾಗಿನೇ ಜೈಲಿನ ಬಳಿಯಲ್ಲಿ ಮತ್ತು ಬೇರೆ ಬೇರೆ ಭಾಗದಲ್ಲಿ ಸೇರ್ತಾ ಇದ್ದಾರೆ ಜನ, ಸೇರಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅವರ ಇರುವಿಕೆ ಬಗ್ಗೆ ಮತ್ತು ಅವರು ಹೇಗಿದ್ದಾರೆ ಅನ್ನೋದ್ರ ಬಗ್ಗೆ ಸರ್ಕಾರ, ಸೇನೆ ಸ್ಪಷ್ಟಪಡಿಸಬೇಕು, ಮಾಹಿತಿ ಕೊಡ್ಬೇಕು ಅನ್ನೋ ಒತ್ತಾಯಗಳು ಕೇಳಿ ಬರ್ತಾ ಇದೆ. ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಚರ್ಚೆ ಆಗ್ತಿದೆ. ಯಾಕೆಂದ್ರೆ ಒಂದು ದೇಶದ ಮಾಜಿ ಪ್ರಧಾನಿಯೊಬ್ಬರು ಜೈಲ್ನಲ್ಲೇ ಹತ್ಯೆ ಆಗಿರುವಂತ ವದಂತಿ ಬರುತ್ತೆ. ಆ ವದಂತಿಗೆ ಅಲ್ಲಿನ ಸರ್ಕಾರವಾಗ್ಲಿ, ಸೇನೆ ಆಗ್ಲಿ ಅಥವಾ ಯಾವುದೇ ಒಂದು ಅಕೌಂಟಬಲ್ ಉತ್ತರದಾಯಿತ್ವ ಹೊಂದಿರುವಂತ ಸಂಸ್ಥೆ ಆಗ್ಲಿ ಇಲ್ಲಿ ತನಕ ಉತ್ತರಿಸಿಲ್ಲ. ಅದೇ ವದಂತಿಯನ್ನ ನಂಬಿ ಜನ ಬಂದು ಹೋರಾಟ ಮಾಡ್ತಾರೆ, ಉದ್ವಿಗ್ನತೆ ಉಂಟಾಗುತ್ತೆ, ಹಿಂಸಾಚಾರ ಉಂಟಾಗೋ ಪರಿಸ್ಥಿತಿಗೆ ಬಂದ್ರುನು ಯಾವುದೇ ಸ್ಪಷ್ಟನೆ ಇಲ್ಲ ಅಂತಂದ್ರೆ ಅದು ಬಹಳ ಆತಂಕವನ್ನ ಮೂಡಿಸುತ್ತೆ. ಜೈಲ್ನಲ್ಲಿರುವಂತ ವ್ಯಕ್ತಿ ಏನಾದ, ಅವರ ಸುರಕ್ಷತೆ ಹೇಗೆ, ಅವ್ರು ಎಲ್ಲಿದ್ದಾರೆ, ಹೇಗಿದ್ದಾರೆ, ಈ ಬಗ್ಗೆ ಸರ್ಕಾರ ಮತ್ತು ಸೇನೆ ಪಡಿಸ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಪಾಕಿಸ್ತಾನ ಬಹಳ ದೊಡ್ಡ ದಂಗೆಗೆ, ಆಂತರಿಕ ದಂಗೆಗೆ ಸಾಕ್ಷಿ ಆದ್ರೂ ಕೂಡ ಅಚ್ಚರಿ ಇಲ್ಲ. ಈಗಾಗ್ಲೇ ಆರ್ಥಿಕವಾಗಿ ಸಂಪೂರ್ಣವಾಗಿ ಜರ್ಜರಿತವಾಗಿದೆ ಪಾಕಿಸ್ತಾನ. ಇಂತಹ ಹೊತ್ತಿನಲ್ಲಿ ಪಾಕಿಸ್ತಾನದ ಒಳಗೆ ಈ ತರದ ಬೆಳವಣಿಗೆಗಳು ನಡೆದಿದ್ದೇ ಆದ್ರೆ ಆ ದೇಶಕ್ಕೆ ಅತ್ಯಂತ ಹಾನಿಕಾರಕವಾದಂತಹ ಪರಿಸ್ಥಿತಿಯನ್ನ ತಂದೊಡ್ಡಬಹುದು. ಏನಾಗತ್ತೆ ಅನ್ನೋದು ಗೊತ್ತಿಲ್ಲ. ಈಗ ಇಮ್ರಾನ್ ಖಾನ್ ಅವರ ಇರುವಿಕೆ ಮತ್ತು ಅವರ ಸುರಕ್ಷತೆಯ ಕುರಿತಂತೆ ಸೇನೆ ಮತ್ತು ಸರ್ಕಾರ ಸ್ಪಷ್ಟಪಡಿಸಬೇಕು. ಇಲ್ಲ ಅಂತಂದ್ರೆ ಇದೇ ಪರಿಸ್ಥಿತಿ ಮುಂದುವರಿಯುತ್ತೆ. ಇವಿಷ್ಟು ಕೂಡ ಇವತ್ತಿನ ಪ್ರಮುಖವಾದಂತಹ ದಿನದ ಬೆಳವಣಿಗೆಗಳು. ಅದನ್ನ Point of View ಮುಖಾಂತರವಾಗಿ ನಿಮ್ ಮುಂದೆ ಇಟ್ಟಿದ್ದೀವಿ. ಈ ತರದ ಬೇರೆ ಬೇರೆ ವಿಚಾರಗಳನ್ನ, ಚರ್ಚೆಗಳನ್ನ, ಸಂವಾದಗಳನ್ನ, ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ತಮಗೆ ಅನಿಸಿಕೆ, ಅಭಿಪ್ರಾಯಗಳೇನಾದ್ರೂ ಇದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.